ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಯೂಟ್ಯೂಬ್ ಕಡೆಯಿಂದ ಒಂದು ಹೊಸ ಅಪ್ಡೇಟ್ ಬಂದೈತಿ. ಸೊ ಯಾರೆಲ್ಲ YouTubers ಇದ್ದೀರಾ, ಸೊ ಅವರೆಲ್ಲ yt studio ಆ್ಯಪ್ನ ನೀವು ಯೂಸ್ ಮಾಡ್ತಾ ಇರ್ತೀರಿ. ಸೊ ಅದರೊಳಗಡೆ ವ್ಯೂಸು, ಸಬ್ಸ್ಕ್ರೈಬರು ಮತ್ತು ವಾಚ್ ಟೈಮ್ನ ನೀವು ನೋಡ್ತಾ ಇರ್ತೀರ. ಸೊ ಅದರೊಳಗೆ ಒಂದು ಮೇನ್ ಇಂಪಾರ್ಟೆಂಟ್ ಯೂಟ್ಯೂಬ್ ಅವರು ಸೆಟ್ಟಿಂಗ್ ತಂದಾರ. ಸೊ ಅದು ಯಾರಿಗಾರ ಸ್ವಲ್ಪ ಜನಕ್ಕೆ ಗೊತ್ತಿರಲಿಲ್ಲಪ್ಪ ಅಂದ್ರೆ ಏನು ಪರವಾಗಿಲ್ಲ, ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಅದನ್ನು ನೀವು ನೋಡಿಕೊಂಡು ನೀಟಾಗಿ ಕರೆಕ್ಟಾಗಿ ನೀವು ಮಾಡಬೇಕಾಗತ್ತೆ. ಸೊ ಅದು ಎಲ್ಲಿ ಹೇಗೆ ಮಾಡೋದಂತ ನಾನು ಇವಾಗ yt studio ಆ್ಯಪಲ್ಲಿ ತೋರಿಸ್ಕೊಡ್ತೀನಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇತ್ತಪ್ಪ ಅಂದ್ರೆ ವೀಡಿಯೋನ ನೋಡ್ಕೊಳ್ಳಿ. ಯಾರಾದರೂ ನಾನು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಒಂದು ಲೈಕು ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ನೀವು ಏನು ಮಾಡ್ತೀರಪ್ಪ ಅಂದ್ರೆ ನಿಮ್ಮ ಹತ್ರ ಒಂದು yt studio app ಇರುತ್ತಲ್ಲ, ಅದನ್ನು ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಏನು ಮಾಡ್ತೀರಾ ಅಂದ್ರೆ ಈ ಥರ ನಿಮ್ಗೆ ಇಂಟರ್ಫೇಸ್ ಬರ್ತೈತಿ. ಸೊ ನೀವು ಇಲ್ಲಿ ಏನು ಮಾಡ್ತೀರಪ್ಪ ಅಂದ್ರೆ ಇಲ್ಲಿ ಮೇಲ್ಗಡೆ ರೈಟ್ ಸೈಡಲ್ಲಿ ನಿಮಗೆ ನಿಮ್ಮದು ಪ್ರೊಫೈಲ್ ಕಾಣ್ತಿದೆ ಅಲ್ವಾ, ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಿಮಗೆ ಸೆಟ್ಟಿಂಗ್ ಅಂತ ಆಪ್ಷನ್ ಕಾಣ್ತಿದೆ ನೋಡಿ ಕೆಳಗಡೆ. ಸೊ ಇಲ್ಲಿ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಪುಷ್ ನೋಟಿಫಿಕೇಶನ್ ಅಂತ ಇಲ್ಲಿ ನಿಮಗೆ ಇದು ಮೊದಲೇ ಇತ್ತು. ಸೊ ಇವಾಗ ಸ್ವಲ್ಪ ಬದಲಾವಣೆ ಆಗಿದೆ. ಸೊ ನೀವು ಏನು ಬದಲಾವಣೆ ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಮೇಲ್ಗಡೆ ಪುಷ್ ನೋಟಿಫಿಕೇಶನ್ ಅಂತ ಕಾಣ್ತಿದೆ ಅಲ್ವಾ, ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ನಿಮಗೆ ಯೂಟ್ಯೂಬ್ ಕಡೆಯಿಂದ ಒಂದು ಅಪ್ಡೇಟ್ ತಂದಾರ. ಸೊ ಇಲ್ಲಿ ನಿಮಗೆ ಫಸ್ಟ್ ಆಪ್ಷನ್ ಏನೈತಪ್ಪ ಅಂದ್ರೆ ಕಾಮೆಂಟ್ಸ್. ನಿಮ್ಗೆ ಏನಾದರೂ ಕಾಮೆಂಟ್ಸ್ ಆಲ್ ಆಗಿರ್ಬೇಕಪ್ಪ ಅಂದ್ರೆ ನೀವು ಆಲ್ ಆಗಿ ಇಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಯಾವ ಥರ ಇಟ್ಕೋಬೇಕು ಅನ್ನೋದು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಗೊತ್ತಾಗತ್ತೆ ನೋಡ್ರಿ. ಸೊ ಇಲ್ಲಿ ನಿಮಗೆ ಆಲ್ ಅಂತ ಇಟ್ಕೋಬೇಕಾಗತ್ತ, ಆಲ್ ಅಂತ ಇಟ್ಕೊಳ್ಳಿ. ಎವ್ರಿ ಕಾಮೆಂಟ್ ಅಂತ ಇದೆ ಅಲ್ವಾ, ಸೊ ಅದನ್ನು ನೀವು ಆಲ್ ಅಂತಾನೆ ಇಟ್ಕೊಳ್ಳಿ. ಸೊ ಇದಾದ್ಮೇಲೆ ನಿಮಗೆ ಕೆಳಗಡೆ ಅನಾಲೈಟಿಕ್ಸ್. ಸೊ ಇದು ಅನಾಲೈಟಿಕ್ಸ್ ಅಂತಂದ್ರೆ ಇನ್ಸೈಟ್ ಅಬೌಟ್ your channel ಅಂದ್ರೆ ನಿಮ್ಮದು ವ್ಯೂಸು, ಸಬ್ಸ್ಕ್ರೈಬರು ಮತ್ತು ಜೊತೆಗೆ ವಾಚ್ ಟೈಮು, ಜೊತೆಗೆ ನಿಮ್ದು ಯಾವ ಥರ ಅನಾಲೈಟಿಕ್ಸ್ ಹೋಗ್ತಾ ಇದೆ ಅನ್ನೋದು ನೀವು ಇದನ್ನು ನೋಡ್ಕೋಬೋದು ಇದನ್ನು ಆನ್ ಮಾಡೋದ್ರಿಂದ. ಸೊ ಇದಾದಮೇಲೆ ಅಚೀವ್ಮೆಂಟ್ಸ್, ನೀವೇನಾದರೂ ಅಚೀವ್ಮೆಂಟ್ಸ್ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಕಾಗಿ ನಿಮ್ಗೆ ಒಂದು ನೋಟಿಫಿಕೇಶನ್ ಬರ್ತೈತಿ. ಇದ್ರ ಮೂಲಕ ನಿಮ್ಗೆ ನೀವೇನು ಅಚೀವ್ಮೆಂಟ್ ಮಾಡಿದ್ರ ಅನ್ನೋದು ಗೊತ್ತಾಗುತ್ತೆ. ಸೊ ಇದಾದಮೇಲೆ ಪಾಲಿಸಿ ಅಂತ ಇದೆ ನೋಡಿ. ಸೊ ಇದನ್ನು ನೀವು copyright issues, strikes, checks and more ಅಂತ ಇದೆ ಅಲ್ವಾ. ಸೊ ಇದನ್ನು ಯಾಕೆ ಆನ್ ಮಾಡಬೇಕಪ್ಪ ಅಂದ್ರೆ ನಿಮ್ಗೆ ಏನಾದರೂ ಕಾಪಿರೈಟ್ ಸ್ಟ್ರೈಕ್ ಅದು ಬಂದವಪ್ಪ ಅಂದ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಅವರ ಯೂಟ್ಯೂಬ್ ಅವರ ನಿಮ್ಗೆ ನೋಟಿಫಿಕೇಶನ್ ಕಳಿಸ್ತಾ ನೋಟಿಫಿಕೇಶನ್ ಕಳಿಸ್ತಾರೆ. ಸೊ ಆ ಕಾರಣಕ್ಕಾಗಿ ನೀವು ಇದನ್ನು ಆನ್ ಮಾಡಬೇಕಾಗುತ್ತೆ. ಇಲ್ಲಾಂದ್ರೆ ನಿಮಗೆ ಗೊತ್ತಾಗೋಲ್ಲ. ಏನೇ ಇದ್ದರೂ ನೀವು ನಿಮ್ಮ ಚಾನಲಲ್ಲಿ ಹೋಗ್ಬಿಟ್ಟು ಕ್ರೋಮ್ನಾಗ ನೀವು ನೋಡಬೇಕಾಗತ್ತೆ ನಿಮ್ಮ ಚಾನಲ್ ತೆಗೆದು. ಸೊ ಅಷ್ಟು ಕಷ್ಟಪಡೋ ಅವಶ್ಯಕತೆನೇ ಇಲ್ಲ. ಸೊ ಇದನ್ನು ನೀವು ಆನ್ ಮಾಡಿಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ಅದು ನಿಮಗೆ ಗೊತ್ತಾಗುತ್ತೆ. ಸೊ ಇದಾದಮೇಲೆ ನಿಮಗೆ ಇಲ್ಲಿ ಅರ್ನ್ ಅಂತ ಕಾಣ್ತಿದೆ ನೋಡಿ. ಸೊ ಇದು ways to earn on YouTube ಅಂತ ಕಾಣ್ತಿದೆ ಅಲ್ವಾ. ಯೂಟ್ಯೂಬಲ್ಲಿ ಅವಾಗವಾಗ ಅರ್ನಿಂಗ್ ಬಗ್ಗೆ ಚೇಂಜ್ ಆಗ್ತಾ ಇರ್ತತೆ. ಸೊ ಅದನ್ನು ತಿಳ್ಕೊಳಕ್ಕೆ ನೀವು ಆಟೋಮೆಟಿಕ್ಕಾಗಿ ಇಲ್ಲಿ ನೀವು ಇದು ಆನ್ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಏನೇ ಅರ್ನಿಂಗ್ ಬಗ್ಗೆ ಏನಾದರೂ ಇಲ್ಲಿ ಚೇಂಜಸ್ ಇತ್ತಪ್ಪ ಅಂದ್ರೆ ಯೂಟ್ಯೂಬ್ ಅವರು ಅಪ್ಡೇಟ್ ಮಾಡ್ತಾರೆ. ಸೊ ಇದನ್ನು ನೀವು ಕೂಡ ಆನ್ ಮಾಡಿದ್ರೆ ಸಾಕು. ಈ ಸೊ ಇಷ್ಟೆಲ್ಲ ನೀವು ಆನ್ ಮಾಡಿದ್ರಪ್ಪ ಅಂದ್ರೆ ನಿಮಗೆ ಅನುಕೂಲ ಆಗುತ್ತೆ. ಸೊ ಯಾರೆಲ್ಲ ನಿಮ್ಗೆ ಮಾಡಿಲ್ಲಲ್ಲ ನೀವು ಮಾಡ್ಕೊಳ್ಳಿ, ಕರೆಕ್ಟಾಗಿ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಇಷ್ಟು ಮಾಡಿದ್ರೆ ಸಾಕು ಫ್ರೆಂಡ್ಸ್, ನಿಮ್ಮದು ಎಲ್ಲ ಸೆಟ್ಟಿಂಗ್ ಆನ್ ಆಗುತ್ತೆ. ಸೊ ಇನ್ನು ಇದ್ರಾಗ ಏನಾರ ಡೌಟ್ ಇತ್ತಪ್ಪ ಅಂದ್ರೆ ನಾನು ಕಮೆಂಟ್ ಮಾಡಿ ಕೇಳಿ. ಸೊ ಇದಾದಮೇಲೆ ಸೊ ಯಾರಿಗಾರು ನನ್ನ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಒಂದು ಲೈಕ್ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye, take care, love you friends.